ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷದ ಸನಿಹಕ್ಕೆ ಬರ್ತಾ ಇದ್ರು ಇನ್ನೂ ಟೇಕಾಫ್ ಆಗಿಲ್ಲ. ರಾಜ್ಯದಲ್ಲಿ ಮಳೆ ಇಲ್ಲದೆ, ನಮಗೆ ಸರಿಯಾಗಿ ನೀರಿಲ್ಲದ ಪರಿಸ್ಥಿತಿಯಲ್ಲಿ ನಾವಿರುವಾಗ ಕಾವೇರಿ ನೀರನ್ನ ಕದ್ದು ಮುಚ್ಚಿ ಬೇರೆಯವರಿಗೆ ಹರಿಸಲಾಗ್ತದೆ.
ಚುನಾವಣೆ
ರಾಜ್ಯದ ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿ ಇರೋದು ಸರ್ಕಾರಕ್ಕೆ ಕಾಣ್ತಾ ಇಲ್ಲ. ಕುಡಿಯುವ ನೀರಿನ ಘಟಕಗಳು ಮುಚ್ಚಿ ಹೋಗ್ತಾ ಇದ್ದು ಟ್ಯಾಂಕರ್ ನೀರಿನ ಮಾಲೀಕರ ಲಾಬಿ ನಡೀತಾ ಇರಬಹುದು ಅನ್ನುವಂತ ಅನುಮಾನ ಬಂದಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಜಿಲ್ಲಾ ಬಿಜೆಪಿ ಅಧ್ಯಕ್ಷ TD Megharaj ಹರಿಹಾಯ್ದರು.
ಒಟ್ಟಾರೆಯಾಗಿ ಚುನಾವಣೆ ನಂತರದಲ್ಲಿ ಕಾಂಗ್ರೆಸ್ ಸರ್ಕಾರ ಟೇಕ್ ಆಫ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ನೇರ ಆರೋಪ. ಸರ್ಕಾರವಾಗಿ ಆಡಳಿತಾತ್ಮಕ ಕಾರ್ಯನಿರ್ವಹಣೆ ಮಾಡೋದ್ರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸಂಪೂರ್ಣವಾದಂಥ ವಿಫಲತೆಯನ್ನ ಕಂಡಿದೆ. ಅದಕ್ಕೆ ಈ ಕೆಳಗಿನ ಉದಾಹರಣೆಗಳನ್ನ, ನಿದರ್ಶನಗಳನ್ನ ನಾವು ನೀಡಬಹುದು. ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ಬರಗಾಲ, ಕುಡಿಯೋ ನೀರಿಗೂ ಕೂಡ ಹಪಹಪಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗೆ, ಜೊತೆಗೆ ರೈತ ಏನು ಹೊಸ ಕಲ್ಟಿವೇಶನ್ ಮಾಡಿದ್ದಾರೆ, ವಿಶೇಷವಾಗಿ ಪ್ರಾಂತ್ಯದಲ್ಲಿ ಅಡಿಕೆ ಬೆಳೆ ಇರ್ಬೋದು, ಅಡಿಕೆ ಗಿಡಗಳು ಕೂಡ ಈ ಉಷ್ಣಾಂಶಕ್ಕೆ ಮತ್ತು ನೀರಿನ ಕೊರತೆಯಿಂದಾಗಿ ಅವ್ನು ಮಾಡಿರ್ತಕ್ಕಂಥ ಇಡೀ ತೋಟವೇ ಹಾನಿಗೊಳಗಾಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸುಮಾರು ಎಂಟುನೂರ ಎಪ್ಪತ್ತೈದು ಜನಕ್ಕಿಂತ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಾವೇರಿ ಕೊಳ್ಳ ರೈತರು ಅಂತ ಹೇಳಿ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಂತ ಸಿದ್ದರಾಮಯ್ಯ ಸರ್ಕಾರ ಕಾವೇರಿ ನೀರನ್ನ ಕದ್ದು ಮುಚ್ಚಿ ಬಿಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇಂಥ ಬರಗಾಲ ಆವರಿಸಿರ್ಬೇಕಿದ್ರೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಆಸರೆ ಆಗ್ಬೇಕಾಗಿತ್ತು. ಇವತ್ತು ಟ್ಯಾಂಕರ್ ಮಾಲೀಕರ ಲಾಬಿ ಇರಬಹುದು ಅಥವಾ ನೀರು ಸರಬರಾಜು ಮಾಡ್ತಕ್ಕಂಥ ಗುತ್ತಿಗೆದಾರರ ಕೈಚಳಕವೂ ಇರ್ಬೋದು. ಆ ಶುದ್ಧ ನೀರಿನ ಕುಡಿಯುವ ಘಟಕಗಳು ಇವತ್ತು ಬಂದಾಗ್ತಕ್ಕಂಥ ಸ್ಥಿತಿ ಎದುರಾಗಿದೆ. ಇದ್ರ ಜೊತೆಗೆ ಕಿಸಾನ್ ಸಮ್ಮಾನ್ ಯೋಜನೆ ಕೆಳಗೆ ಆರ್ ಸಾವಿರ ರೂಪಾಯಿ ಇದ್ರ ಜೊತೆಗೆ ನಾಲ್ಕು ಸಾವಿರ ರೂಪಾಯಿನ ರಾಜ್ಯ ಸರ್ಕಾರದಿಂದ ರೈತರಿಗೆ ಕೊಡುವಂತ ಕಾರ್ಯ ರಾಜ್ಯ ಸರ್ಕಾರದಿಂದ yadiyurappa ನವರು ಜಾರಿಗೆ ತಂದಿದ್ರು. ಇವತ್ತು ಅದನ್ನು ಕೂಡ ತಡೆ ಹಿಡಿತಕ್ಕಂಥ ಕೆಲಸ ಆಗಿದೆ. ಈ ಎಲ್ಲ ಕಾರಣದಿಂದಾಗಿ ಸಿದ್ದರಾಮಯ್ಯ ಸರ್ಕಾರ ರೈತ ವಿರೋಧಿ ನಿಲುವನ್ನ, ರೈತ ವಿರೋಧಿ ಆಡಳಿತವನ್ನ ನೀಡ್ತಾ ಇದೆ ಅಂತ ಹೇಳಿ ಬಿಜೆಪಿಯ ನೇರವಾದಂತ ಆರೋಪ.
ಇದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳವರೆಗೂ ಕೂಡ ದ್ರೋಹವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಸುಮಾರು ಹನ್ನೊಂದು ಸಾವಿರದ ಐದುನೂರು ಕೋಟಿಗಿಂತ ಹೆಚ್ಚು ಮೊತ್ತವನ್ನ S C, S P, S T P ಯಾವ ವಂಚಿತ ಸಮುದಾಯಗಳಿಗೆ ಅದರ ಶ್ರೇಯೋಭಿವೃದ್ಧಿಗೋಸ್ಕರ ಮೀಸಲಾಗಿತ್ತೋ ಆ ಹಣವನ್ನ ಬಿಡುಗಡೆ ಮಾಡ್ದೇನೆ, ಆ ಕಾಮಗಾರಿಗಳನ್ನ ಪೂರ್ಣಗೊಳಿಸ್ದೇನೆ ಕಳೆದ ಸಾಲಿನ ಹನ್ನೊಂದು ಸಾವಿರದ ಐದುನೂರು ಕೋಟಿ, ಈ ಸಾಲಿನ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಸಮುದಾಯಗಳಿಗೆ ವಂಚನೆ ಮಾಡಿರೋದ್ರಿಂದ ರೈತರ ಜೊತೆಗೆ ಪರಿಶಿಷ್ಟ ಜಾತಿ ಪಂಗಡದ ವಿರೋಧಿ ಸರ್ಕಾರವೂ ಇದಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್.